ಇವಾಗ ಎಕ್ಸಾಂಪಲ್ ನೇರವಾಗಿ ಹೇಳ್ತಾ ಇದ್ದೀನಿ. ಇವಾಗ ನಮ್ಮೂರಿನ ಗ್ರಾಮಸ್ಥರು ಆವತ್ತು ಏನು JDS ಪಕ್ಷಕ್ಕೆ ಭಾಳಷ್ಟು ನಿಷ್ಠೆಯಿಂದ ಕೆಲಸ ಮಾಡ್ತಕ್ಕಂಥ ಒಂದು ನಿದರ್ಶನ ಇದೆ. ಅದು ನಮ್ಮಲ್ಲಿ ಇವಾಗ ನಾವೇ ಗೊಂದಲಗಳನ್ನ ಸೃಷ್ಟಿ ಮಾಡ್ಕೊಳ್ತಾ ಇದ್ದೀವಿ. ನಾವು ಕೇಳ್ತಾ ಇದ್ದೀವಿ ನಮ್ಮ ಮತದಾರನ. ಆವತ್ತು ಇದೇ ಸಮೃದ್ಧಿ ಮಂಜುನಾಥ್ ಅವರು ಇವಾಗ ಜ್ಞಾಪಕ ಬರ್ತಾ ಇಲ್ಲ. ನೇರವಾಗಿ ಹೇಳ್ತಾ ಇದ್ದೀನಿ, ಅವ್ರು ಏನು ಆಶ್ವಾಸನೆ ಕೊಟ್ಟೋಗಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿರ್ತಕ್ಕಂಥ ಮತದಾರರು ಹೇಳಿ.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಈ ಉತ್ಸವದಲ್ಲಿ ನಮ್ಮ BJPಯ ಯುವ ಮೋರ್ಚಾದ ಅಧ್ಯಕ್ಷರು, OBC ಅಧ್ಯಕ್ಷರು, ಜಿಲ್ಲಾ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸತೀಶ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವರಿಗೆ ಶಾಲುವನ್ನು ಹೊದಿಸಿ ನಾವು ಸನ್ಮಾನ ಮಾಡಲಾಗಿದೆ. ಅದೇ ರೀತಿ ನಮ್ಮ BJP ಕಾರ್ಯಕರ್ತರು ಅವರು ಕೂಡ ನಮ್ಮ ಊರಿಗೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಎಲ್ಲ ಕರ್ಕೊಂಡ್ ಬಂದಿರತಕ್ಕಂತ ನಮ್ಮ ಜಯಪ್ಪ, ನಮ್ಗೆ ಗೊತ್ತೇ ಇಲ್ಲ ಈ ವಿಷಯ, ಇವ್ರು ಬರ್ತಾರೆ ಅನ್ನೋದು ನಮ್ಗೆ ಸ್ವಲ್ಪ ತಿಳಿದಿಲ್ಲ. ಆದ್ರೂ ಕೂಡ ಅವ್ರನ್ನ ಈ ಸಂದರ್ಭಕ್ಕೆ ಸಮಯ ಸರಿಯಾಗಿ ಈ ಸಂದರ್ಭದಲ್ಲಿ ನಮ್ಮ ಗ್ರಾಮಕ್ಕೆ ಅವರನ್ನ ಪರಿಚಯಿಸಿ ಗ್ರಾಮಕ್ಕೆ ಕರ್ಕೊಂಡ್ಬಂದು ಗ್ರಾಮದ ಎಲ್ಲಾ ಜನರಿಗೂ ಕೂಡ ಅವರನ್ನ ಮನವರಿಕೆ ಮಾಡಿಕೊಟ್ಟು ಅವರನ್ನ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಜಯಪ್ಪನವ್ರಿಗೂ ಕೂಡ ನಮ್ಮ ಗ್ರಾಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ನಮ್ಮ ಗ್ರಾಮವನ್ನು ಯಶಸ್ವಿಯಾಗಿ ಮಾಡಿಕೊಡೋದಕ್ಕೆ ನಮ್ಮ ನಾರಾಯಣಪ್ಪ ಗ್ರಾಮ ಪಂಚಾಯಿತಿ ಮೆಂಬರು ಅವರು ಕೂಡ ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಈ ಒಂದು ವ್ಯವಸ್ಥೆ ಮಾಡಿಕೊಟ್ಟಿರ್ತಕ್ಕಂಥ ನಾರಾಯಣಪ್ಪನವ್ರಿಗೆ ಸ್ವಾಗತವನ್ನ ಬಯಸ್ತಾ ಈ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿದ್ದೇವೆ. ಹಾಗೆ ಗ್ರಾಮದ ಎಲ್ಲರೂ ಕೂಡ ಹಿರಿಯರು, ಮುಖಂಡರು, ಎಲ್ಲ ವ್ಯಕ್ತಿಗಳು ಮತ್ತು ನಮ್ಮ ಗ್ರಾಮದ ಮುಖ್ಯವಾಗಿರ್ತಕ್ಕಂಥ ಮುನೇಂಟಣ್ಣ, ಬಚಾರ್ ಮುನೇಂಟಣ್ಣ ಅವರು, ಜಯರಾಮ್ ಅವರು, ಆಮೇಲೆ ನಮ್ಮ ಗಣೇಶು, ನಮ್ಮ ನಾರಾಯಣಪ್ಪ.
ನಮ್ಮ ಒಂದು ಗ್ರಾಮದಲ್ಲಿ ಭಾಳಷ್ಟು ವಿಜೃಂಭಣೆಯಿಂದ ನಮ್ಮ ಒಂದು ದೇವರ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಇದು ಸುಮಾರು ನೂರಾರು ವರ್ಷಗಳಿಂದ ನಮ್ಮ ಹಿರಿಯರು ನಮಗೆ ಬಿಟ್ಟುಕೊಟ್ಟು ಹೋಗಿರ್ತಕ್ಕಂಥ ಒಂದು ಕೊಡುಗೆ ಇದು. ಗ್ರಾಮದಲ್ಲಿ ಸುಮಾರು ದೇವಸ್ಥಾನಗಳಿದ್ದಾವೆ. ಪ್ರತಿ ವರ್ಷನೂ ಎಲ್ಲ ಗ್ರಾಮ ದೇವತೆಗಳ ಒಂದು ಕಾರ್ಯಕ್ರಮಗಳನ್ನು ಭಾಳಷ್ಟು ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಕ್ಕಂಥ ಒಂದು ಸಂಪ್ರದಾಯ ಈ ಊರಿನ ಒಂದು ಗ್ರಾಮದಲ್ಲಿ ನಮ್ಮ ಹಿರಿಯರ ಮುಖಂಡತ್ವದಲ್ಲಿ ಮತ್ತು ಹಿರಿಯರು ಮತ್ತು ಊರಿನ ಗ್ರಾಮಸ್ಥರು ಮತ್ತು ಮಹಿಳೆಯರು ಮತ್ತು ಯುವಕರು ಮತ್ತು ಮಕ್ಕಳು ಎಲ್ಲರೂ ಸೇರಿ ಭಾಳಷ್ಟು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಾವು ಹೇಳಬೇಕಂದ್ರೆ ಭಾಳಷ್ಟು ಹೆಮ್ಮೆಯಿಂದ ಹೇಳ್ಬೇಕಂತ ಹೇಳಿದ್ರೆ, ಗ್ರಾಮಸ್ಥರು ತುಂಬ ಸ್ವಾಭಿಮಾನದಿಂದ ಭಾಳಷ್ಟು ವರ್ಷಗಳಿಂದ ನಾವು ಒಂದು ಅಣ್ಣ ತಮ್ಮಂದ್ರಾಗಿ ಬದುಕೊಂಡು ಬರ್ತಾ ಇದ್ದೀವಿ. ಯಾವುದೇ ರೀತಿಯ ಗಲಭೆ ಗಲಾಟೆಗಳು ಇನ್ನೊಂದು ಮತ್ತೊಂದಕ್ಕೆ ಅವಕಾಶ ಕೊಡ್ತಾ ಇರಲ್ಲ. ಯಾಕಂತ ಹೇಳಿದ್ರೆ ನಮ್ಮೂರಿನ ಹಿರಿಯರು ಆ ಒಂದು ನಿಷ್ಠೆಯನ್ನು ಕಾಪಾಡ್ಕೊಂಡು ಬರ್ತಕ್ಕಂಥ ಒಂದು ಗ್ರಾಮ ಆಗಿರ್ತದೆ. ಇದೊಂದು ಕುಗ್ರಾಮ ಆಗಿದೆ. ಆದ್ರೂ ಕೆಲವೇ ನಮ್ಮ ಮಾಸ್ಟರ್ ಇಷ್ಟೊತ್ತಿಗೆ ಹೇಳಿದರೆ, ಈ ಕೆಲವೇ ಒಂದು ದೂರದ ಒಂದು ಕೂದಲಳತೆ ಇರ್ತಾರೆ, ಪಟ್ಟಣಕ್ಕೆ ಒಂದು ಕೂದಳತೆಯಲ್ಲಿರ್ತಕ್ಕಂಥ ಒಂದು ಈ ಗ್ರಾಮಕ್ಕೆ ಅನೇಕ ಶಾಸಕರು ಇವತ್ತಿನ ದಿವಸ ಆಯ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಇದು ಇದೆ. ಆದರೆ ಬಂದಾಗಲೆಲ್ಲನೂ ಕೇವಲ ಮತಕ್ಕೋಸ್ಕರ ಬರುವಾಗ ನಾವು ಇನ್ನು ಊರಿನವ್ರು ಎಲ್ಲರಿಗೂ ಗೊತ್ತಿದ್ದಂಗೆ ಆಶ್ವಾಸನೆಗಳನ್ನು ಮಹಾಪೂರಕವಾಗಿ ಎಷ್ಟು ಬೇಕೋ ಎಲ್ಲ ಇವತ್ತು 15 ದಿವಸದಲ್ಲಿ ಆಗೋಗ್ಬಿಡ್ತದೆ ಅನ್ನೊಂದು ಮಹಾಪೂರಕಗಳನ್ನು ಹೇಳಿರ್ತಕ್ಕಂಥ ಒಂದು ನಿದರ್ಶನ ಇದೆ ಇಲ್ಲಿ. ಇವಾಗ ಎಕ್ಸಾಂಪಲ್ ನೇರವಾಗಿ ಹೇಳ್ತಾ ಇದ್ದೀನಿ. ಇವಾಗ ನಮ್ಮೂರಿನ ಗ್ರಾಮಸ್ಥರು ಆವತ್ತು ಏನು JDS ಪಕ್ಷಕ್ಕೆ ಭಾಳಷ್ಟು ನಿಷ್ಠೆಯಿಂದ ಕೆಲಸ ಮಾಡ್ತಕ್ಕಂಥ ಒಂದು ನಿದರ್ಶನ ಇದೆ. ಅದು ನಮ್ಮಲ್ಲಿ ಇವಾಗ ನಾವೇ ಗೊಂದಲಗಳನ್ನ ಸೃಷ್ಟಿ ಮಾಡ್ಕೊಳ್ತಾ ಇದ್ದೀವಿ. ನಾವು ಕೇಳ್ತಾ ಇದ್ದೀವಿ ನಮ್ಮ ಮತದಾರನ. ಆವತ್ತು ಇದೇ ಸಮೃದ್ಧಿ ಮಂಜುನಾಥ್ ಅವರು ಇವಾಗ ಜ್ಞಾಪಕ ಬರ್ತಾ ಇಲ್ಲ. ನೇರವಾಗಿ ಹೇಳ್ತಾ ಇದ್ದೀನಿ, ಅವ್ರು ಏನು ಆಶ್ವಾಸನೆ ಕೊಟ್ಟೋಗಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿರ್ತಕ್ಕಂಥ ಮತದಾರರು ಹೇಳಿ. ಎರಡು ನಾವು ಡಿಮ್ಯಾಂಡ್ಗಳನ್ನು ಇನ್ನೇನೋ ನಮ್ಮೂರ್ನ ದೊಡ್ಡ ಒಂದು ಸಿಂಗಾಪುರ್ ಮಾಡಿ ಅಂತ ಹೇಳಿಲ್ಲ, ಅಥವಾ ಇನ್ನೇನೋ ಮಾಡು ಅಂತ ಹೇಳಿಲ್ಲ. ನಮ್ಮೂರಿಗೆ ಕನಿಷ್ಠ ಇಡೀ ತಾಲೂಕಲ್ಲಿ ಇಷ್ಟೊಂದು ಹದಗೆಟ್ಟಿರ್ತಕ್ಕಂಥ ಒಂದು ರಸ್ತೆ ಇನ್ನೆಲ್ಲೂ ಇಲ್ಲ ಅಂತ ಹೇಳ್ಬಿಟ್ಟು ಎತ್ತು ಕಾಣಿಸ್ತಾ ಇದೆ. ಕನಿಷ್ಠ ಅವ್ರಿಗೆ 2-3 ಸಲ ಹೋಗ್ಬಿಟ್ಟು ನಾವು ಡಿಮ್ಯಾಂಡ್ ಮಾಡಿದ್ವಿ. ಹೇಳೋವಾಗ ಪಟ್ಟಿನಲ್ಲಿ ಸೇರಿಸ್ತಾರೆ, ಕೊನೆಯಲ್ಲಿ ಅದು ಇಲ್ದಿರ ಆಗ್ತದೆ. ಇದೊಂದು ರಾಜಕೀಯ ಪ್ರೇರಿತವಾಗಿದೆ ಇದು. ಅದಕ್ಕೋಸ್ಕರ ತುಂಬ ಮೋಸ ಅನ್ಯಾಯ ಆಗ್ತಾ ಇದೆ ಈ ಊರಿನ ಗ್ರಾಮಕ್ಕೆ. ನಾವು ಈಗಾಗಲೇ ಹೇಳ್ದಂಗೆ ನಮ್ಮೂರಿನ ಹಿರಿಯರು, ನಮ್ಮೂರಿನ ಗ್ರಾಮಸ್ಥರುಗಳು ಭಾಳಷ್ಟು ಸ್ವಾಭಿಮಾನದಿಂದ ಸ್ವಂತ ಕಷ್ಟ ಬಲದಿಂದ ಜೀವನ ಮಾಡ್ಕೊಂಡು ಬರ್ತಕ್ಕಂಥ ಒಂದು ಕುಗ್ರಾಮ ಆಗಿದೆ. ದಯವಿಟ್ಟು ಇದನ್ನು ಭಾಳಷ್ಟು ಗಂಭೀರವಾಗಿ ಪರಿಗಣನೆಗೆ ತಗೋಬೇಕು. ನಾವು ಮುಂದಿನ ಕೆಲವೇ ದಿನಗಳಲ್ಲಿ ನಮ್ಮೂರಿಗೆ ಆಗಿರ್ತಕ್ಕಂಥ ಒಂದು ಅನ್ಯಾಯವನ್ನು ಈ ಒಂದು ಮುಳಬಾಗಿಲು ತಾಲೂಕಿನ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಕೂಡಲೇ ಸರಿಪಡಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ಒಂದು ಚುನಾವಣೆಗಳಲ್ಲಿ ನಮ್ಮೂರಿಗೆ ನಾವು ಏನು ಕ್ರಮ ತಗೋಬೇಕು ಅನ್ನೋ ಒಂದು ವಿಚಾರ ನಾವು ಎಲ್ಲ ಒಗ್ಗಟ್ಟಾಗಿ ನಾವು ತಗೊಳ್ಳೋಂಥ ಒಂದು ನಿರ್ಣಯಕ್ಕೆ ನಾವೆಲ್ಲ ಬಂದಿದ್ದೀವಿ ನಾವು. ಅದಕ್ಕೋಸ್ಕರ ನಾವು ಕೂಡಲೇ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿವಸ ತಾವು ಏನು ಮಾಧ್ಯಮ ಮಿತ್ರರು ಎಲ್ಲರೂ ಇವತ್ತಿನ ದಿವಸ ನಮ್ಮ ಗ್ರಾಮಕ್ಕೆ ಬಂದಿರತಕ್ಕಂಥದ್ದು ಭಾಳಷ್ಟು ಸಂತೋಷ ವಿಚಾರ. ಏನು ನಮ್ಮ ಬಾಧೆ, ನಮ್ಮ ಕಷ್ಟ, ನಮ್ಮ ನೋವು, ನಮ್ಮ ನಿಲುವು ಏನಿದೆಯೋ ಅದನ್ನು ತಮ್ಮ ಮುಂದ್ಗಡೆ ಇಡ್ತಾ ಇದ್ದೀವಿ. ಇದನ್ನು ಸರ್ಕಾರ ಮತ್ತು ಶಾಸಕರು ಭಾಳಷ್ಟು ಗಂಭೀರವಾಗಿ ತಗೊಂಡು ಇದು ಕೂಡಲೇ ಇದನ್ನು ನಮ್ಮ ಒಂದು ಕಷ್ಟವನ್ನು ಸರಿಪಡಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಊರಿನ ಪರವಾಗಿ ನಾವೆಲ್ಲರೂ ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಾಯಿತು. ಆಕಸ್ಮಿಕವಾಗಿ ನಮ್ಮ ಜಯಪ್ಪಣ್ಣವರು ನಮ್ಮೂರಲ್ಲಿ ಇವತ್ತು ರಥೋತ್ಸವ ಇದೆ ಅಂತೇಳಿ ಅಂದಾಗ ನಾವು ಇಲ್ಲಿ ಬಂದಾಗ ಆಂಜನೇಯ ಸ್ವಾಮಿ ರಥೋತ್ಸವ ಅನ್ನೋದು ನಮಗೆ ಇವತ್ತು ನಾವೇನು ದೇವಸ್ಥಾನಕ್ಕೆ ಹೋಗಬೇಕು ಅಂತಿದ್ವಿ, ಆ ಒಂದು ದರ್ಶನ ಇಲ್ಲೇ ಸಿಕ್ಕಿರೋದು ದೊಡ್ಡ ಮಾದನಹಳ್ಳಿಯಲ್ಲಿ ನಮ್ಮ ಅದೃಷ್ಟ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿಯಲ್ಲಿ ನಾವು ಈ ಒಂದು ಗ್ರಾಮಕ್ಕೆ ಬರಬೇಕಾದ್ರೆ ನಮ್ಮ ಜಯಪ್ಪಣ್ಣವರು ಅಲ್ಲಿಂದ ಸ್ಟಾರ್ಟಿಂಗಿಂದ ವಿರೂಪಾಕ್ಷಿಯಿಂದ ನಮಗೆ ಒಂದಷ್ಟು ವಿಚಾರ ತಿಳಿಸ್ಕೊಂಡು ಬಂದರು. ಅಲ್ಲಿಂದ ಹಿಡಿದು ಇಲ್ಲೋರ್ಗೂ ಕೂಡ ನಾವು ರೋಡಲ್ಲಿ ಬಂದ್ವಾ ಇಲ್ಲ ಅಂತಂದರೆ ಕೆರೆ ಕುಂಟೆಯಲ್ಲಿ ಬಂದ್ವಾ ಅನ್ನೋದು ನಮಗೆ ಒಂಥರ ಅಚ್ಚರಿ ಆಯಿತು. ಆದರೆ ಈ ದಿನ ನಮ್ಮ BJPಯ ನಮ್ಮ ಮಾಸ್ಟರ್ ಆದಂಥವ್ರು ನಮ್ಮ ಶ್ರೀನಿವಾಸಣ್ಣವ್ರು ಆಗಿರ್ಬೋದು, ನಮ್ಮ ದಶರಥಣ್ಣವ್ರು ಆಗಿರ್ಬೋದು, ಇವತ್ತು ಈ ಊರಿನ ರಸ್ತೆಯ ಬಗ್ಗೆ ಹೇಳಿದಾಗ ನಮಗೆ ಎಲ್ಲೋ ಒಂದು ಕಡೆ ನಾವೊಂದಷ್ಟು ತಾಲೂಕೆಲ್ಲ ಓಡಾಡ್ತಾ ಇರ್ತೀವಿ, ಒಂದು ಸೋಷಿಯಲ್ ವರ್ಕು, ಸಮಾಜ ಸೇವೆ ಮಾಡಿಕೊಂಡು ಯಾವ ಊರಲ್ಲಿ ಯಾವ ಗ್ರಾಮದಲ್ಲಿ ಏನು ಅನಾನುಕೂಲ ಇದೆ ಇದ್ರ ಬಗ್ಗೆ ನಾವು ಒಂದಷ್ಟು ಆಲೋಚನೆ ಮಾಡ್ತಾ ಇರ್ತೀವಿ. ಆಕಸ್ಮಿಕವಾಗಿ ಈ ಒಂದು ಗ್ರಾಮದ ರಸ್ತೆ ನಮ್ಮ ಗಮನಕ್ಕೆ ಬಂದಿದೆ. ಖಂಡಿತವಾಗ್ಲೂ ನಾನಂತೂ ನಿಮಗೆ ಒಂದು ಆಶ್ವಾಸನೆ ಕೊಡ್ತೀನಿ. ಈ ಕೂಡಲೇ ಈ ಒಂದು ತಾಲೂಕಿನ ಮುಳಬಾಗಿಲು ತಾಲೂಕಿನ ಸಮೃದ್ಧಿ ಮಂಜು ಸಾರವ್ರನ್ನ ನಾಳೆನೇ ನಾವು ಭೇಟಿ ಮಾಡಿ ಈ ಒಂದು ಊರಿನ ಒಂದು ರಸ್ತೆಯನ್ನು ಮಾಡಿಕೊಡೋದಕ್ಕೆ ನಾವು ಡಿಮ್ಯಾಂಡ್ ಮಾಡ್ತೀವಿ. ಏಕೆಂತಂದರೆ ಈ MLA election ಟೈಮಲ್ಲಿ ಅವರು ಭರವಸೆ ಕೊಟ್ಟಿದ್ದಾರೆ ಅಂತೇಳಿ ನೀವೆಲ್ಲರೂ ಹೇಳ್ತಿದ್ದೀರಾ. ನಾನು ಗೆಲ್ತಿದ್ದ MLA ಆಗಿ ಗೆಲ್ತಿದ್ದಂಗೆ ನಾವು ಈ ಒಂದು ರೋಡ್ನ ಮಾಡಿಕೊಡ್ತೀವಿ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಇದೇ ಒಂದು ವಿಷಯನ ನಾವು ಪ್ರಸ್ತಾಪ ಮಾಡ್ತಾ ನಾಳೆ ಈ ಒಂದು ಊರಿಗೆ ಅತಿ ಶೀಘ್ರದಲ್ಲಿ ಇನ್ನೊಂದು 1 ಮಂತ್ ಒಳಗೆ ರೋಡ್ ಆಗೋ ಥರ ಒಂದು ಡಿಮ್ಯಾಂಡ್ನ ನಾವೊಂದು ಅರ್ಜಿನ ನಾವು ಸಮೃದ್ಧಿ ಮಂಜುನಾಥ್ ಅವ್ರಿಗೆ ನಾವು ಕೊಡೋದಕ್ಕೆ ನಾವು ಇಷ್ಟಪಡ್ತೀವಿ. ಈ ಒಂದು ಗ್ರಾಮಕ್ಕೆ ನಾವು ಬಂದು ಈ ಒಂದು HANUMAN ನ ದರ್ಶನ ಮಾಡಿದ್ದಕ್ಕೂ ನಿಮ್ಮೆಲ್ಲರ ಒಂದು ಪರಿಚಯ ಆಗಿರೋದಕ್ಕೂ ನಮ್ಮ ಕಡೆಯಿಂದ ಸಮೃದ್ಧಿ ಮಂಜಣ್ಣವ್ರನ್ನ ನಾವು ಮಾತಾಡಿ ಈ ಒಂದು ರಸ್ತೆಯನ್ನು ಮಾಡಿಕೊಡುವಂಥ ಜವಾಬ್ದಾರಿ ನಾವು ತಗೊಳ್ತಾ ಇದ್ದೀವಿ. ಅದನ್ನ ಆಗೋರ್ಗು ಸಮೃದ್ಧಿ ಮಂಜಣ್ಣವ್ರ ಜೊತೆನೇ ಇರ್ತೀವಿ. ಧನ್ಯವಾದಗಳು.
ಈ ದಿನ ಮುಳಬಾಗಿಲು ತಾಲೂಕು AVANI ಹೋಬಳಿ ದೊಡ್ಡಮಾದನಹಳ್ಳಿ ಗ್ರಾಮದಲ್ಲಿ ರಾಮೋತ್ಸವ ಕಾರ್ಯಕ್ರಮ, ವಿಶೇಷವಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಅಲ್ಲಿ ಸೀತಾರಾಮ ಲಕ್ಷ್ಮಣ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡುವ ಮುಖಾಂತರ ಮೂಲತಃ ಮೊಟ್ಟ ಮೊದಲಾಗಿ ರಥೋತ್ಸವ ಕಾರ್ಯಕ್ರಮಗಳು ಮತ್ತು ಅಭಿಷೇಕ ಕಾರ್ಯಕ್ರಮಗಳು, ಪೂಜಾ ಕಾರ್ಯಕ್ರಮಗಳನ್ನು ದೊಡ್ಡ ಈಗಾಗಲೇ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಮೆರವಣಿಗೆ ಮತ್ತು ಉತ್ಸವ ಕಾರ್ಯಕ್ರಮಗಳಲ್ಲಿ ನಮ್ಮ ಗ್ರಾಮದ ಅನೇಕ ಹಿರಿಯರು, ಗ್ರಾಮ ಪಂಚಾಯತ್ ಸದಸ್ಯರು ನಾರಾಯಣಪ್ಪ, ನಮ್ಮ ಇದೇ ಗ್ರಾಮದ ಹಿರಿಯರು ಇವತ್ತು ಈ ದೇವಾಲಯದ ನಿರ್ಮಾಣ ಮಾಡಲಿಕ್ಕೆ ತುಂಬ ತನುಮನ ಧನವನ್ನು ಶೇಖರಣೆ ಮಾಡಿ ಇಡೀ ಮುಳಬಾಗಿಲು ತಾಲೂಕಲ್ಲಿ ದೊಡ್ಡಮಾದನಹಳ್ಳಿ ದೇವಸ್ಥಾನದಲ್ಲಿ ಶ್ರೀರಾಮನ ಒಂದು ದೇವಾಲಯ ಮತ್ತು ಆಂಜನೇಯ ಸ್ವಾಮಿ ದೇವಾಲಯ ನಿರ್ಮಾಣ ಆಗಬೇಕು ಅಂತೇಳಿ ಕಂಕಣ ಕಟ್ಟಿ ತುಂಬ ಪರಿಶ್ರಮ ಪಟ್ಟು ಅವರು ದೇವಾಲಯ ನಿರ್ಮಾಣ ಮಾಡಿರ್ತಾರೆ. ವಿಶೇಷವಾಗಿ ಗ್ರಾಮದ ಎಲ್ಲರೂ, ನಮ್ಮ ಸೀನಣ್ಣಯಿಂದ ಹಿಡಿದು ಮತ್ತು ನಮ್ಮ ಹೊಸರಾಯಪ್ಪ ಅವರು ಮತ್ತು ಗೋಪಾಲಣ್ಣ, ನಮ್ಮ ಗ್ರಾಮದ ಅನೇಕ ಹಿರಿಯರು, ಏನು ಎಲ್ಲ ಸಮಾಜದವರು ಇದರಲ್ಲಿ ಶ್ರದ್ಧಾಭಕ್ತಿಯಿಂದ ಈ ಒಂದು ದೇವಾಲಯ ನಿರ್ಮಾಣ ಮತ್ತು ಪೂಜಾ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಉತ್ಸವ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಅದ್ಧೂರಿಯಿಂದ ಆಯೋಜನೆ ಮಾಡಿದ್ದು, ದೊಡ್ಡಮಾದನಹಳ್ಳಿ ಗ್ರಾಮದಲ್ಲಿ ಇಂಥ ಉತ್ಸವ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಈ ರೀತಿ ಮಾಡಬೇಕು ಅಂತೇಳಿ ಮೊನ್ನೆ ತಾನೇ ಈಶ್ವರ ಪಾರ್ವತಿ ಒಂದು ಉತ್ಸವ ಕಾರ್ಯಕ್ರಮವನ್ನು ಸಹ ಈ ಗ್ರಾಮದಲ್ಲಿ ನಡೆಸಿಕೊಳ್ಳಲಾಯಿತು. ಇನ್ನು ಗ್ರಾಮಕ್ಕೆ ದೇವರ ಆಶೀರ್ವಾದ ಸದಾ ಇರಲಿ ಅಂತೇಳಿ ಸಮಸ್ತ ಈ ಭಾಗದ ಎಲ್ಲ ತಾಯಂದಿರು, ಯುವಕರು, ಮಕ್ಕಳು ಮತ್ತು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ್ತಾ ಇದ್ದಾರೆ. ನಿಜವಾಗಲೂ ಕೂಡ ಇದೊಂದು ವೈಭವದ ಕಾರ್ಯಕ್ರಮ, ಪರಮಾತ್ಮನನ್ನು ಸ್ಮರಿಸುವಂಥ ಕಾರ್ಯಕ್ರಮ. ಶ್ರೀರಾಮಚಂದ್ರ ಪ್ರಭು, ಸೀತಾಮ ಲಕ್ಷ್ಮಿ, ಲಕ್ಷ್ಮಣ ಮತ್ತು ಆಂಜನೇಯ ಸ್ವಾಮಿ ಒಂದು ವಿಗ್ರಹಗಳನ್ನು ಪೂಜಿಸಿ ಮೆರವಣಿಗೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಸತೀಶ್ ಅಣ್ಣವರು ಮತ್ತು ನಮ್ಮ ಬಲ್ಲಾ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಾಬಣ್ಣವರು, ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ಮಾರಪ್ಪಣ್ಣ, ಇದೇ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನಾರಾಯಣಪ್ಪ ಮತ್ತು ಪ್ರಸಾದ್ರವರು, ಮತ್ತು ನಮ್ಮ ಬಾಬು ಶ್ರೀನಿವಾಸ್ ಬಾಬುರವರು, ಹೊಸರಾಯಪ್ಪ ಅವರು ಮತ್ತು ಗೋಪಾಲಣ್ಣ ಮತ್ತು ಅನೇಕ ನಮ್ಮ ವೆಂಕಟೇಶ್, ನಮ್ಮ ಇದೇ ಗ್ರಾಮದ ಎನ್ ವೆಂಕಟೇಶ್ ನಮ್ಮ ಮಿತ್ರರು ಮತ್ತು ಸಮಸ್ತ ಈ ಭಾಗದ ಎಲ್ಲ ಸಮುದಾಯಗಳ ಮುಖಂಡರು ಇವತ್ತು ಪಾಲ್ಗೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಕೂಡ ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ. ದೇವರ ಆಶೀರ್ವಾದ ಸದಾ ನಮ್ಮ ಗ್ರಾಮದ ಮೇಲೆ ಇರಬೇಕು. ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗಬೇಕು. ಊರು ಒಗ್ಗಟ್ಟಾಗಿದ್ದರೆ ಎಲ್ಲ ಕಾರ್ಯಕ್ರಮಗಳು ಕೂಡ ಚೆನ್ನಾಗಿ ಆಗ್ತವೆ. ಆ ಗ್ರಾಮದಲ್ಲಿ ದೇವರನ್ನು, ಆ ಗ್ರಾಮ ದೇವತೆಗಳನ್ನು ಪೂಜಿಸುವಂಥ ಒಂದು ವ್ಯವಸ್ಥೆ ಆಗಬೇಕಾಗಿರೋದ್ರಿಂದ ಈ ಕಾರ್ಯಕ್ರಮಗಳನ್ನು ನಾವು ಏನು ಶ್ರದ್ಧಾಭಕ್ತಿಯಿಂದ ಸಾಂಪ್ರದಾಯಿಕವಾಗಿ ಇದನ್ನು ಕಾಪಾಡ್ಕೊಂಡು ಬರ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ತುಂಬ ವೈಭವವಾಗಿ ಮೂಡಿ ಬರಬೇಕಾಗಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂಥ ನಮ್ಮ ಸತೀಶು ಮತ್ತು ಬಂಧು ಬಳಗ ಮಿತ್ರರೆಲ್ಲರೂ ಕೂಡ, ನಮ್ಮ ಹಿರಿಯರಾಗಿರ್ತಕ್ಕಂಥ ಮಾರಪ್ಪಣ್ಣ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಾದ ನಾರಾಯಣಪ್ಪ, ನಮ್ಮ ಮಹೇಶ್ವರ ಸೀನಣ್ಣವರು ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮನ ಇವತ್ತು ಉತ್ಸವವನ್ನು ಊರು ಪೂರ್ತಿ ಎಲ್ಲ ಮನೆ ಮನೆಗೂ ಕೂಡ ಹೋಗಿ ಪೂಜೆಯನ್ನು, ಪರಮಾತ್ಮನ ದರ್ಶನವನ್ನು ಪಡೆಯೋದಕ್ಕೆ ಮತ್ತು ರಥೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ಳೋಂಥ ಒಂದು ವ್ಯವಸ್ಥೆ ಇದೆ. ಮನರಂಜನಾ ಕಾರ್ಯಕ್ರಮವು ಕೂಡ ತುಂಬ ಶ್ರದ್ಧಾಭಕ್ತಿಯಿಂದ ಮಾಡಲಿದ್ದಾರೆ ಅಂಥೇಳಿ ಇಷ್ಟು ಮಾತ್ರ ಹೇಳಿ ನಮ್ಮ ಗ್ರಾಮದ ಒಂದು ಪಾವಿತ್ರ್ಯತೆಯನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಕಾಪಾಡ್ಕೊಂಡು ಬರ್ಬೇಕಂತೇಳಿ ನಿಮಗೆ ಎಲ್ಲರೂ ಕೂಡ ವಂದಿಸಿ ನಾಲ್ಕು ಮಾತ್ರ ಮುಗಿಸ್ತಾ ಇದ್ದೀನಿ. ಜೈ ಭಾರತ್ ಮಾತೆ.
ಗ್ರಾಮದಲ್ಲೇ ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಿಂದ ಮಾಡ್ಕೊಂಡ್ಬರ್ತಾ ಇದ್ದೀವಿ. ಎಲ್ಲ ದೇವರ ಕಾರ್ಯಕ್ರಮಗಳು ಕೂಡ ನಾವು ಬಹಳ ವಿಜೃಂಭಣೆಯಿಂದ, ಬಹಳ ತುಂಬ ಅಚ್ಚುಕಟ್ಟಾಗಿ ಎಲ್ಲ ಗ್ರಾಮದ ಮುಖಂಡರುಗಳು, ಎಲ್ಲ ಗ್ರಾಮದ ಹಿರಿಯರು ಎಲ್ಲರೂ ಸೇರಿ, ಸಣ್ಣ ಮಕ್ಕಳಿಂದ ಹಿಡಿದು ತಾಯಂದಿರು, ನಮ್ಮ ಹಿರಿಯ ಮುಖಂಡರುಗಳು ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ನಮಗೊಂದು ಶೋಚನೀಯವಾದಂಥ ಒಂದು ಸಂಗತಿ ಅಂದರೆ, ನಮ್ಮ ಗ್ರಾಮ ಕೇವಲ ಮುಳಬಾಗಿಲಿಗೆ 5 ಕಿಲೋಮೀಟರ್ಗಳ ದೂರದಲ್ಲಿರ್ತಕ್ಕಂಥ ಒಂದು ನಮ್ಮ ಗ್ರಾಮ. ಈ ಗ್ರಾಮಕ್ಕೆ ವಿರೂಪಾಕ್ಷಿಯಿಂದ ನಮಗೆ 1 ಕಿಲೋಮೀಟರ್ ಇರ್ತಕ್ಕಂಥ ಒಂದು ದೂರ, ಮತ್ತು NH 75 ಹಿಡಿದು 1.5 ಕಿಲೋಮೀಟರ್ ಇರ್ತಕ್ಕಂಥ ಒಂದು ಗ್ರಾಮ. ಈ ಗ್ರಾಮಕ್ಕೆ ರಸ್ತೆ ಅಂತಕ್ಕಂಥದ್ದು ಬಹಳ ಶೋಚನೀಯವಾಗಿ ಹೇಳ್ಕೊಳ್ತಕ್ಕಂಥ ಒಂದು ವಿಷಯ. ಆದ್ದರಿಂದ ನಮ್ಮ ರಸ್ತೆಗೆ ಅನುಕೂಲವಾಗ್ತಕ್ಕಂಥ ರೀತಿಯಲ್ಲಿ ನಮ್ಮ ರಸ್ತೆ ಯಾರೇ ಅಧಿಕಾರಿಗಳು ಬಂದರೂ ಕೂಡ ಈ ಒಂದು ರಸ್ತೆಯನ್ನು ನೋಡಿದ್ರೆ ನಮ್ಮನ್ನು ಬಹಳ ಶೋಚನೀಯವಾಗಿ ಮಾತನಾಡ್ತಾರೆ. ನಿಮ್ಮ ಗ್ರಾಮದಲ್ಲಿ ಒಂದು ಮನೆಗಳನ್ನು ನೋಡಿದ್ರೆ ಬಹಳ ಅಚ್ಚುಕಟ್ಟಾಗಿ ಬಹಳ ತುಂಬ ಸಿಟಿನಲ್ಲಿರ್ತಕ್ಕಂಥ ರೀತಿಯಲ್ಲಿ ಮನೆಗಳಿದ್ದಾವೆ. ಹಂಗಿದ್ದಾಗ ನಿಮ್ಮಲ್ಲಿರ್ತಕ್ಕಂಥ ಜನರೆಲ್ಲರೂ ಕೂಡ ಬಹಳ ಚೆನ್ನಾಗಿ ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿಗಳು, ಈ ನಮ್ಮ ಗ್ರಾಮದ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳೇ ಇರಬೇಕು ಅನಿಸ್ತದೆ ನಮಗೆ. ಆದರೆ ನಿಮ್ಮ ರಸ್ತೆ ಮಾತ್ರ ಹೀಗಿದೆ ಅಂತ ಹೇಳ್ಬಿಟ್ಟು ಬರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರಾಗಲಿ ಬೇರೆ ಇನ್ನು ಯಾವುದೇ ಒಬ್ಬ ವ್ಯಕ್ತಿಗಳು ಬಂದರೂ ಕೂಡ ಎಲ್ಲರೂ ಕೂಡ ನಮ್ಮ ಗ್ರಾಮದ ಬಗ್ಗೆ ಬಹಳ ಹೀನಾಯವಾಗಿ ಮಾತನಾಡ್ತಾರೆ. ಆದ್ದರಿಂದ ನಮ್ಮ ಗ್ರಾಮಕ್ಕೆ ಈ ಒಂದು ಎರಡು ಕಡೆಯಿಂದ, ವಿರೂಪಾಕ್ಷಿ ಕಡೆಯಿಂದ ಬರ್ತಕ್ಕಂಥ ರಸ್ತೆ ಆಗಲಿ, ನಮ್ಮ ಮುಳಬಾಗಲು ನಮ್ಮ ಬೈಪಾಸಿಂದ ಬರ್ತಕ್ಕಂಥ NH 75ರ ಒಂದು ಅಲ್ಲಿಂದ ಬರ್ತಕ್ಕಂಥ ರಸ್ತೆ ಆಗಲಿ, ಯಾವುದೂ ಕೂಡ ಚೆನ್ನಾಗಿಲ್ಲದೆ ಯಾವುದೇ ಒಂದು ವಿಷಯಕ್ಕೆ ನಮ್ಮ ಜನರು ಒಂದು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ, ಒಂದು ಇನ್ಯಾವುದೇ ಒಂದು ವಿಷಯಕ್ಕೆ ನಾವು ಮುಳಬಾಗಿಲಿಗೆ ಹೋಗ್ಬೇಕಾದ್ರೆ ಬಹಳ ಒದ್ದಾಡಿ ಹೋಗ್ಬೇಕಾಗ್ತಕ್ಕಂಥ ಒಂದು ಸಂದರ್ಭ ಬಂದಿದೆ. ಆದ್ದರಿಂದ ಅಧಿಕಾರಿಗಳು ಈ ವಿಷಯವನ್ನು ತಿಳ್ಕೊಂಡು ಅಧಿಕಾರಿಗಳು ಈ ಒಂದು ಚಾನಲನ್ನು ನೋಡ್ತಕ್ಕಂಥ ಅಧಿಕಾರಿಗಳು ನಮ್ಮ ಗ್ರಾಮದ ಬಗ್ಗೆ ಕಾಳಜಿಯನ್ನು ವಹಿಸಿ ನಮಗೆ ರಸ್ತೆಯ ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತೇಳಿ ನಾನು ಈ ಮೂಲಕವಾಗಿ ಬೇಡ್ಕೊಳ್ತಾ ಇದ್ದೀನಿ.